ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಪ್ರಕೃತಿ ವಿಕೋಪಕ್ಕೆ ತುತ್ತಾಗಿರುವ ಕೇರಳದ ವಯನಾಡು ಹಾಗೂ ಕರ್ನಾಟಕದ ಕೆಲ ಪ್ರದೇಶದ ನೆರೆ ಸಂತ್ರಸ್ತರಿಗೆ ಪರಿಹಾರ ನಿಧಿ ಸಂಗ್ರಹಿಸಿ ನೊಂದವರಿಗೆ ನೆರವಾಗುವ ಕೆಲಸವನ್ನ ಹಾವೇರಿ ಜಿಲ್ಲೆಯ ರೈತ ಸೇನಾ ಕರ್ನಾಟಕ ಹಾಗೂ ಪದವೀಧರರ ಹಿತರಕ್ಷಣಾ ಸಮಿತಿಯವರು ಮಾಡುತ್ತಿರುವುದು ಶ್ಲಾಘನೀಯ ಎಂದು ಹಾವೇರಿ ಹುಕ್ಕೇರಿ ಮಠದ ಪೂಜ್ಯರಾದ ಸದಾಶಿವ ಮಹಾಸ್ವಾಮಿಗಳು ಹೇಳಿದರು. ನಗರದ ಹುಕ್ಕೇರಿ ಮಠದ ಆವರಣದಲ್ಲಿ ಪರಿಹಾರ ನಿಧಿ ಸಂಗ್ರಹ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ವಯನಾಡು ಹಾಗೂ ಕರ್ನಾಟಕದ ಸಂತ್ರಸ್ತ ಜನರ ಕಣ್ಣೀರನ್ನು ಒರೆಸುವ ನಿಟ್ಟಿನಲ್ಲಿ ವರುಣ್ ಗೌಡ್ರ ಪಾಟೀಲ್ ಹಾಗೂ ರಾಘವೇಂದ್ರ ಬಾಸೂರ್ ಅವರು ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ರೈತ ಸೇನಾ ಜಿಲ್ಲಾಧ್ಯಕ್ಷ ಹಾಗೂ ಲ್ಯಾಂಡ್ಲಾರ್ಡ್ ವರುಣ್ ಗೌಡ ಪಾಟೀಲ್ ಅವರು ಮಾತನಾಡಿ, ಕೇರಳದ ವಯನಾಡಿನಲ್ಲಿ ಹಿಂದೆಂದಿಗೂ ನಡೆದಂತಹ ಭೀಕರ ಪ್ರಕೃತಿ ವಿಕೋಪ ನಡೆದಿದೆ. ಸಾವಿರಾರು ಕುಟುಂಬಗಳು ಗುಡ್ಡ ಕುಸಿತ ಹಾಗೂ ಪ್ರವಾಹಕ್ಕೆ ಸಿಲುಕಿ ಬೀದಿ ಪಾಲಾಗಿವೆ. ನೂರಾರು ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಹಾಗಾಗಿ ಅಂತಹ ನೊಂದ ಜೀವಿಗಳಿಗೆ ನಮ್ಮ ಕೈಲಾದ ಮಟ್ಟಿಗೆ ಏನಾದರೂ ಮಾಡಬೇಕು ಎಂದು ಯೋಚಿಸಿ ಸಂತ್ರಸ್ತರಿಗೆ ಪರಿಹಾರ ನಿಧಿಯ ಸಂಗ್ರಹ ಜಾಥಾ ನಡೆಸಿದ್ದೇವೆ. ಎಲ್ಲರೂ ಸಹ ತುಂಬು ಮನಸ್ಸಿಂದ ಸಹಾಯ ಮಾಡಿರುವುದು ಸಂತೋಷವಾಗಿದೆ ಎಂದರು. ಪದವೀಧರ ಹಿತರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ರಾಘವೇಂದ್ರ ಬಾಸೂರ್ ಅವರು ಮಾತನಾಡಿ, ಕೇರಳದ ವಯನಾಡಿನಲ್ಲಿ ಗುಡ್ಡ ಕುಸಿತದಿಂದ ಅನೇಕ ಕುಟುಂಬಗಳ ಮನೆ ಮಠ ಕಳೆದುಕೊಂಡು ಬದುಕು ನಡೆಸುವುದು ಸಹ ದುಸ್ಥಿರವಾಗಿದೆ. ಹಾಗಾಗಿ ಇಂದು ಹಾವೇರಿ ನಗರದಲ್ಲಿ ಕೇರಳದ ವಯನಾಡಿನ ಸಂತ್ರಸ್ತರ ಜನರಿಗೋಸ್ಕರ ಪರಿಹಾರ ನಿಧಿ ಸಂಗ್ರಹ ಜಾಥಾ ಕಾರ್ಯಕ್ರಮ ಮಾಡಿರುವುದರಿಂದ ಆ ನೊಂದ ಕುಟುಂಬಗಳಿಗೆ ನಮ್ಮಿಂದ ಸ್ವಲ್ಪವಾದರೂ ಸಹಾಯವಾಗಲಿ ಎಂಬುದು ನನ್ನ ಉದ್ದೇಶ. ಇದರಲ್ಲಿ ಯಾವುದೇ ಲಾಭದ ಪ್ರಶ್ನೆ ಇಲ್ಲ. ನಮ್ಮ ಸ್ವಮನಸ್ಸಿಂದ ನಾವು ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ಇತರರಿಗೂ ಸಹಾಯ ಮಾಡುವಂತೆ ವಿನಂತಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಲ್ಯಾಂಡ್ಲಾರ್ಡ್ ಕಿರಣ್ ಪಾಟೀಲ್, ತಾರಕೇಶ್ ಮಠದ ನಾಗರಾಜ್ ಕ್ಯಾಬಳ್ಳಿ, ವಿನಯ್ ಹೊಣ್ಣನವರ್ ಹಾಗೂ ಪದವೀಧರ ಹಿತರಕ್ಷಣಾ ಸಮಿತಿಯ ಪದಾಧಿಕಾರಿಗಳು ಇತರರು ಇದ್ದರು.
ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಶ್ರಾವಣ ಮಾಸದ ಅಂಗವಾಗಿ ಪದವೀಧರ ಹಿತರಕ್ಷಣಾ ವೇದಿಕೆಯ ಅಂಗ ಆ, ನೇತೃತ್ವದಲ್ಲಿ ಆ, ಕರ್ನಾಟಕ ಮತ್ತು ಕೇರಳ ಆ, ಭೂಕುಸಿತ ಮತ್ತು ಅಲ್ಲಿ ಎಲ್ಲ ಟೋಟಲಿ ಭೂಕುಸಿತ ಒಂದೇ ಆಗಿಲ್ಲ, ಎಲ್ಲ ಬ್ರಿಡ್ಜು ಡ್ಯಾಮು ಎಲ್ಲ ಒಡೆದಿದೆ. ಆ ನಿಮಿತ್ತ ನಾವು ನಮ್ಮ ಹಾವೇರಿ ಆ, ನಗರದಲ್ಲಿ ಎಲ್ಲ ವರ್ತಕರು ಮತ್ತು ವ್ಯಾಪಾರಿಗಳು ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನಾವು ನಿಧಿ ಸಂಗ್ರಹಣೆ ಮಾಡಿ ನಾಳೆ ಬೆಳಗ್ಗೆ ಹನ್ನೊಂದುವರೆಗೆ ಡಿ ಸಿ ಆಫೀಸ್.
ಹಾವೇರಿ ಜನತೆಗೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಿಮಗೆಲ್ಲ ಗೊತ್ತಿರುವಂತೆ ಕರ್ನಾಟಕ ಮತ್ತು ಕೇರಳ ರಾಜ್ಯದಲ್ಲಿ ನೆರೆ ಹಾವಳಿ, ಪ್ರವಾಹ ಪೀಡಿತ ಮತ್ತು ಎಷ್ಟೊಂದು ಜನಗಳು ಮನೆಗಳು ಕಳ್ಕೊಂಡು ಎಷ್ಟೊಂದು ಜನ ಸಾವು ನೋವುಗಳಾಗಿದ್ದಾವೆ. ಅದಕ್ಕೆ ನಮ್ಮ ಪದವೀಧರ ಒಂದು ಹಿತರಕ್ಷಣಾ ವೇದಿಕೆಯಿಂದ ನಿನ್ನೆ ಏಳನೇ ತಾರೀಕು ಮತ್ತು ಇವತ್ತು ಎಂಟನೇ ತಾರೀಕಿನಲ್ಲಿ ಎಲ್ಲವನ್ನು ನಿಧಿ ಸಂಗ್ರಹವನ್ನು ಮಾಡಿದ್ದೇವೆ. ಇದಕ್ಕೆ ನಾವೆಲ್ಲ ತುಂಬ ಕೃತಜ್ಞತೆಗಳನ್ನು ಹಾವೇರಿ ಜನತೆಗಳಿಗೆ ಮತ್ತು ವ್ಯಾಪಾರಸ್ಥರಿಗೆ ಹೇಳಬೇಕಾಗಿ ವಿನ ಒಂದು ಖುಷಿ ಆಗ್ತದೆ. ಅದರಲ್ಲಿ ಈ ಒಂದು ಆ, ನಿಧಿ ಸಂಗ್ರಹಕ್ಕೆ ಉಸ್ತುವಾರಿ ತಗೊಂಡಿರುವಂತಹ ರಘು ಬಾಸೂರ್ ಅವರಿಗೆ ಮತ್ತು ವರುಣಗೌಡ ಪಾಟೀಲ್ ಅವರಿಗೆ ನಾವು ಧನ್ಯವಾದಗಳು ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.